ಬಿಜೆಪಿ ದರ್ಬಾರ್ ಮಾಡೋದಕ್ಕೆ ಬರ್ತಾ ಇರೋದು ಬೀರಬಹುದಾದಂಥ ರಾಜಕೀಯ ಪರಿಣಾಮ ಎಂಥದ್ದಿರಬಹುದು ಬಿಜೆಪಿಯನ್ನು ಎದುರಿಸಬೇಕಾಗಿದ್ದಂಥ ಎರಡು ವಿಪಕ್ಷಗಳೇ ಪರಸ್ಪರ ಕಚ್ಚಾಡಿಕೊಂಡಂತ ಪರಿಣಾಮ ಅವೆರಡೂ ಪಕ್ಷಗಳ ಪಾಲಿಗೆ ರಾಜಕೀಯವಾಗಿ ಎಂಥ ಹೊಡೆತವಾಗಲಿದೆ ಬಿಹಾರ ಪಶ್ಚಿಮ ಬಂಗಾಳ ಚುನಾವಣೆಗಳು ಎದುರಲ್ಲಿರುವಾಗ ಈ ಹಂತದಲ್ಲಿ ವಿಪಕ್ಷಗಳ ಎದುರಿನ ಸವಾಲುಗಳು ಎಂಥವು ದೆಹಲಿ ವಿಧಾನಸಭೆ ಫಲಿತಾಂಶವನ್ನು ನೋಡ್ತಾ ಇದ್ರೆ ಕಾಂಗ್ರೆಸ್ ಮತ್ತು ಎ ಪಿ ನಡುವಿನ ಕಚ್ಚಾಟದ ಲಾಭ ಪೂರ್ತಿಯಾಗಿ ಬಿಜೆಪಿ ಪಾಲಾಗಿದೆ ಅನ್ನೋದು ಈಗ ಸ್ಪಷ್ಟವಾಗ್ತಾ ಇದೆ ದೆಹಲಿಯಲ್ಲಿ ಕಾಂಗ್ರೆಸ್ ಸತತ ನಾಲ್ಕನೇ ಹೀನಾಯವಾಗಿ ಸೋಲನ್ನ ಕಂಡಂತಾಗಿದೆ ಮತ್ತು ಸತತ ಮೂರನೇ ಬಾರಿಗೆ ಶೂನ್ಯ ಸಂಪಾದನೆ ಮಾಡಿದೆ ಹದಿನೈದು ವರ್ಷಗಳ ಕಾಲ ದೆಹಲಿಯನ್ನು ಅಳಿದಂತಹ ಕಾಂಗ್ರೆಸ್ ಎರಡ್ ಸಾವಿರದ ಹದಿಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ ಎಂಟು ಸ್ಥಾನಗಳನ್ನು ಪಡೆದಿತ್ತು ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಗೆದ್ದಿದಂತಹ ಎ ಪಿಗೆ ಬೆಂಬಲವನ್ನ ನೀಡಿತ್ತು ಆದ್ರೆ ಕೆಲವೇ ದಿನಗಳಲ್ಲಿ ಮೈತ್ರಿ ಮುರಿದಿತ್ತು ಒಂದು ಕ್ಷೇತ್ರಗಳಲ್ಲಿ ಗೆದ್ದಿದ್ದಂತಹ ಬಿಜೆಪಿ ಅಧಿಕಾರದಿಂದ ದೂರ ಉಳಿದಿತ್ತು ಎರಡು ಸಾವಿರದ ಹದಿನೈದರ ವಿಧಾನಸಭೆ ಚುನಾವಣೆಯಲ್ಲಿ ಎ ಎ ಅರವತ್ತೇಳು ಸ್ಥಾನಗಳನ್ನು ಗೆದ್ದು ಹೊಸ ದಾಖಲೆಯನ್ನು ಬರೆದಿತ್ತು ಬಿಜೆಪಿ ಮೂರು ಸ್ಥಾನಗಳನ್ನು ಪಡೆದಿತ್ತು ಕಾಂಗ್ರೆಸ್ ಶೂನ್ಯ ಸಂಪಾದನೆಯನ್ನು ಮಾಡಿತ್ತು ಎರಡು ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ಎ ಎ ಪಿ ಅರ್ ಅರವತ್ತೆರಡು ಸ್ಥಾನಗಳನ್ನು ಗೆದ್ದು ಎರಡೇ ಬಾರಿಗೆ ಅಧಿಕಾರವನ್ನು ಹಿಡಿದಿತ್ತು ಬಿಜೆಪಿ ಎಂಟು ಸ್ಥಾನಗಳನ್ನು ಗೆದ್ದಿತ್ತು ಹಾಗೆ ಕಾಂಗ್ರೆಸ್ ಅಲ್ಲಿ ಮತ್ತೆ ಶೂನ್ಯ ಸಂಪಾದನೆಯನ್ನು ಮಾಡಿತು ಈಗ ಎರಡ್ ಸಾವಿರದ ಇಪ್ಪತ್ತೈದರ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಶೂನ್ಯ ಸಂಪಾದನೆ ಮಾಡ ಎ ಎಪಿ ಅಧಿಕಾರ ಕಳೆದುಕೊಂಡಿದೆ ಹಾಗೆ ಬಿಜೆಪಿ ಇತ್ತ ಅಧಿಕಾರ ಹಿಡಿತಾ ಇದೆ ಎರಡ್ ಸಾವಿರದ ಹದಿನೈದು ಮತ್ತೆ ಎರಡ್ ಸಾವಿರದ ಇಪ್ಪತ್ತರ ದೆಹಲಿ ಚುನಾವಣೆಯಲ್ಲಿ ಎಎಪಿ ಅದ್ಭುತ ಗೆಲುವನ್ನು ಸಾಧಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ದೆಹಲಿಯ ಮಧ್ಯಮ ವರ್ಗದ ಮತ್ತೆ ಪೂರ್ವಾಂಚಲಿ ಮತದಾರರು ಅಂತ ಮುಖ ಮಾಡಿರೋ ಹಾಗೆ ತೋರ್ತಾ ಇದೆ ಇಪ್ಪತ್ತೇಳು ವರ್ಷಗಳ ನಂತರ ಬಿಜೆಪಿ ದೆಹಲಿಯಲ್ಲಿ ಸರ್ಕಾರ ರಚನೆ ಮಾಡೋದಕ್ಕೆ ಈಗ ರೆಡಿಯಾಗಿದೆ ಪಶ್ಚಿಮ ದೆಹಲಿ ಪೂರ್ವ ದೆಹಲಿ ದಕ್ಷಿಣ ದೆಹಲಿ ಹಾಗೆ ಮಧ್ಯ ದೆಹಲಿ ಮತ್ತೆ ನವದೆಹಲಿಯಾದ್ಯಂತ ಮಧ್ಯಮ ವರ್ಗದ ಪ್ರಾಬಲ್ಯದ ಹೆಚ್ಚಿನ ಸ್ಥಾನಗಳಲ್ಲಿ ಹಾಗೂ ಪೂರ್ವ ಉತ್ತರ ಪ್ರದೇಶ ಮತ್ತೆ ಬಿಹಾರದ ಜನರು ಪೂರ್ವಾಂಚಲಿ ಮತದಾರರು ನಿರ್ಣಾಯಕ ಪಾತ್ರವನ್ನು ವಹಿಸುವಂತಹ ಇಪ್ಪತ್ತೈದು ಸ್ಥಾನಗಳಲ್ಲಿ ಬಿಜೆಪಿ ಮುನ್ನಡೆಯನ್ನು ಸಾಧಿಸಿದೆ ಇಡೀ ಫಲಿತಾಂಶ ಬದಲಾಗೋದಕ್ಕೆ ಕಾರಣ ಆಗಿದೆ ಅನಧಿಕೃತ ವಸಾಹತುಗಳಿಂದ ಕೂಡಿದಂತಹ ಟ್ರಾನ್ಸ್ ಯಮುನಾ ಪ್ರದೇಶದ ಇಪ್ಪತ್ತು ಸ್ಥಾನಗಳಲ್ಲಿ ಬಿಜೆಪಿ ಹನ್ನೆರಡಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಗಮನಾರ್ಹ ಮುನ್ನಡೆಯನ್ನು ಸಾಧಿಸಿದೆ ಎ ಪಿ ಎಂಟು ಸ್ಥಾನಗಳಲ್ಲಿ ಮುಂದಿದೆ ಎರಡ್ ಸಾವಿರದ ಹದಿನೈದು ಮತ್ತೆ ಇಪ್ಪತ್ತರ ಚುನಾವಣೆಗಳಲ್ಲಿ ಕ್ರಮವಾಗಿ ಮೂರು ಮತ್ತು ಎಂಟು ಸ್ಥಾನಗಳನ್ನು ಮಾತ್ರ ಗೆದ್ದಿದಂತಹ ಬಿಜೆಪಿ ಪಾಲಿಗೆ ಇದು ಗಮನಾರ್ಹ ತಿರುವನ್ನ ನೀಡಿದಂತಹ ಬೆಳವಣಿಗೆ ಅರವಿಂದ್ ಕೇಜ್ರಿವಾಲ್ ಸೇರಿದಂತೆ ಎಎಪಿಯ ಘಟಾನುಘಟಿಗಳೇ ಹಿನ್ನಡೆ ಕಾಣುವಂತಹದ್ದು ಫಲಿತಾಂಶದ ಮೇಲೆ ದೊಡ್ಡ ಪರಿಣಾಮ ಬೀರಿದೆ ದೆಹಲಿ ಸಿಎಂ ಆದಿಶಿ ಹಾಗೆ ಮನೀಶ್ ಸಿಸೋಡಿಯಾ ಎಲ್ಲರೂ ಈಗ ದೊಡ್ಡ ಆಘಾತ ಕಂಡಿದ್ದಾರೆ ಕಡಿಮೆ ಆದಾಯ ಹೊಂದಿರುವವರು ಎ ಮತ ಹಾಕಿದ್ದಾರೆ ಈ ಸಲದ ಬಜೆಟ್ ಮಧ್ಯಮ ವರ್ಗದ ಮತದಾರರನ್ನ ಬಿಜೆಪಿಯತ್ತ ಸೆಳೆಯೋದಕ್ಕೆ ಕಾರಣ ಆಗಿರಲೂಬಹುದು ಮಧ್ಯಮ ವರ್ಗದವರಿಗೆ ನೀಡಿದಂತಹ ಬಜೆಟ್ ಪರಿಹಾರ ಹನ್ನೆರಡು ಲಕ್ಷ ರೂಪಾಯಿ ಒಳಗಿನ ಅಲ್ಲಿವರೆಗಿನ ಆದಾಯವನ್ನ ತೆರಿಗೆ ಮುಕ್ತಗೊಳಿಸಿರೋದು ಇವೆಲ್ಲವೂ ಬಿಜೆಪಿಗೆ ಲಾಭ ತಂದಿರುವ ಕಾಣಿಸ್ತಾ ಇದೆ ಇದರ ಜೊತೆಗೆ ವಾಯು ಮತ್ತು ಜಲಮಾಲಿನ್ಯ ಮತ್ತು ಮೂಲ ಸೌಕರ್ಯ ಅಭಿವೃದ್ಧಿ ಅಭಿವೃದ್ಧಿಯಂತಹ ವಿಷಯಗಳ ಕುರಿತು ಎ ಪಿ ನಿಷ್ಕ್ರಿಯತೆ ಬಗ್ಗೆ ಜನರ ಅಸಮಾಧಾನ ಕೂಡ ಬಿಜೆಪಿಗೆ ಲಾಭದಾಯಕ ಆದಾಗಿದೆ ಇನ್ನು ದೆಹಲಿ ಚುನಾವಣೆಗೆ ಸ್ವಲ್ಪ ಮೊದಲು ಎಂಟನೇ ವೇತನ ಆಯೋಗದ ಘೋಷಣೆ ಕೂಡ ಬಿಜೆಪಿಗೆ ಮತ್ತೊಂದು ಸಕಾರಾತ್ಮಕ ಅಂಶ ಐತಿಲಿ ಯಾಕಂತಂದ್ರೆ ದೆಹಲಿಯಲ್ಲಿ ಹೆಚ್ಚಿನ ಜನಸಂಖ್ಯೆಯ ಸರ್ಕಾರಿ ನೌಕರರು ಮತದಾರರಾಗಿದ್ದಾರೆ ಕಾಂಗ್ರೆಸ್ ಕೇವಲ ಶೇಕಡಾ ಆರು ಮತಗಳನ್ನ ಪಡೆಯುತ್ತೆ ಎ ಪಿ ತನ್ನ ಸೋಲಿಗೆ ಕಾಂಗ್ರೆಸ್ ಅನ್ನ ಸರಿಯಲ್ಲ ಎಂ ಸಿ ಡಿ ಮಾಡಿದಂತಹ ಕೆಲಸದ ಕೊರತೆಯಿಂದಾಗಿ ಎ ಪಿ ಸೋಲಿ ಕಾರಣ ಆಗಿದೆ ಅನ್ನೋದನ್ನ ಕೂಡ ಇಲ್ಲಿ ನಾವು ಒಪ್ಪಬಹುದು ಇನ್ನು ಮತ ಹಂಚಿಕೆ ವ್ಯತ್ಯಾಸ ಕೇವಲ ಶೇಕಡಾ ಮೂರ್ ಅನ್ನೋದನ್ನ ಗಮನಿಸಬೇಕು ಕಳೆದ ಎರಡು ಚುನಾವಣೆಗಳಲ್ಲಿ ಎ ಪಿ ಭರವಸೆ ನೀಡಿದಂತಹ ಉಚಿತ ಕೊಡುಗೆಗಳು ಪಕ್ಷ ಮಧ್ಯಮ ಮತ್ತು ಕೆಳ ಮಧ್ಯಮ ವರ್ಗದ ಮತಗಳನ್ನ ಆಕರ್ಷಿಸೋದಕ್ಕೆ ಸಹಾಯ ಮಾಡುವಲ್ಲಿ ಪ್ರಮುಖವಾದಂತಹ ಒಂದು ಪಾತ್ರವನ್ನು ವಹಿಸಿವೆ ಅಂತ ಬಿಜೆಪಿಗೆ ಬಹಳ ಚೆನ್ನಾಗಿ ತಿಳಿದಿತ್ತು ಹಾಗಾಗಿ ತಾನಿಗೆ ಉಚಿತ ವಿದ್ಯುತ್ ಮತ್ತೆ ಉಚಿತ ಬಸ್ ಪ್ರಯಾಣದಂತಹ ಯೋಜನೆಗಳನ್ನ ನಿಲ್ಲಿಸೋದಿಲ್ಲ ಅಂತ ದೆಹಲಿ ಮತದಾರರಿಗೆ ಬಿಜೆಪಿ ಒಂದು ಭರವಸೆಯನ್ನ ನೀಡಿತ್ತು ಹಾಗೆ ಎ ಎ ಮತ್ತೊಂದು ಮತದಾರರಲ್ಲಿ ಪೂರ್ವಾಂಚಲಿ ಸಮುದಾಯದ ಕೂಡ ಈ ಒಂದು ಸಲ ಬಿಜೆಪಿ ಕಡೆಗೆ ಹೋಗಿರೋ ಹಾಗಿದೆ ಅವರು ನಗರದ ಮತದಾರರಲ್ಲಿ ಸುಮಾರು ಶೇಕಡ ಮೂವತ್ತರಷ್ಟಿದ್ದಾರೆ ಅಂದ್ರೆ ಒಟ್ಟಾರೆಯಾಗಿ ಇವೆಲ್ಲಾನು ಎಎಪಿ ಪಾಲಿಗೆ ಕರಾಳವಾದವು ಬಹುಶಃ ಇದನ್ನ ಮೊದಲೇ ಗ್ರಹಿಸಿದಂತ ಕೇಜ್ರಿವಾಲ್ ಅವರು ಪೂರ್ವಾಂಚಲಿ ಭಾವನೆಗಳನ್ನ ಪ್ರಚೋದಿಸೋದಿಕ್ಕೆ ಬಿಜೆಪಿ ನೇತೃತ್ವದ ಹರಿಯಾಣ ಸರ್ಕಾರ ಯಮುನಾ ನದಿಯನ್ನ ವಿಷಕಾರಿಯಾಗಿಸ್ತಾ ಇದೆ ಅಂತ ಆರೋಪ ಮಾಡಿದ್ರು ಪೂರ್ವಾಂಚಲಿ ಸಮುದಾಯದಲ್ಲಿ ಯಮುನಾ ನದಿಯನ್ನ ಬಹಳ ಪೂಜೆ ಮಾಡಲಾಗುತ್ತೆ ಯಮುನೆಯನ್ನು ಸ್ವಚ್ಛಗೊಳಿಸುವಂತ ತನ್ನ ಬದ್ಧತೆಯಲ್ಲಿ ವಿಫಲವಾಗಿದ್ದನ್ನ ಎಎಪಿ ಒಪ್ಕೊಂಡಿತ್ತು ಕಡೆಗೂ ಪೂರ್ವಾಂಚಲಿಗಳು ಈ ಬಾರಿ ಬಿಜೆಪಿಯನ್ನ ಬೆಂಬಲಿಸಿದಾಗೆ ತೋರ್ತಾ ಇದೆ ಇನ್ನು ಬಿಜೆಪಿ ಉತ್ತರ ಪ್ರದೇಶ ಮತ್ತೆ ಬಿಹಾರದಿಂದ ಹೆಚ್ಚಿನ ಸಂಖ್ಯೆಯ ನಕಲಿ ಮತದಾರರನ್ನ ನೋಂದಾಯಿಸುವ ಮೂಲಕ ಮತದಾರರ ಪಟ್ಟಿಯನ್ನು ತಿದ್ದಿದೆ ಅನ್ನುವಂತಹ ಅರವಿಂದ್ ಕೇಜ್ರಿವಾಲ್ ಅವರ ಆರೋಪ ಇನ್ನೊಂದು ಕಡೆಗಿದೆ ಮೋದಿ ನೇತೃತ್ವದ ಬಿಜೆಪಿಯ ಪ್ರಚಾರ ಒಂದು ಸಂದೇಶದ ಮೇಲ್ಸಾಗಿತ್ತು ಅದೇನು ಅಂತ ಅಂದ್ರೆ ಎ ಪಿ ಯೋಜನೆಗಳ ಮುಂದುವರಿಕೆ ಮತ್ತೆ ಎ ಪಿ ಭ್ರಷ್ಟಾಚಾರದ ವಿರುದ್ಧ ಕಠಿಣ ಕ್ರಮದ ಭರವಸೆ ಎ ಪಿ ಹಿರಿಯ ನಾಯಕರೆಲ್ಲರೂ ದೀರ್ಘಕಾಲದವರೆಗೆ ಜೈಲಿನಲ್ಲಿ ಕಳೆದ ಕಾರಣ ಆಡಳಿತ ವಿರೋಧಿಯಲ್ಲಿ ಕೂಡ ಇತ್ತು ಅದಲ್ಲದೆ ಆಂತರಿಕ ಅವ್ಯವಸ್ಥೆ ಕೂಡ ಎ ಕಾಡಿತ್ತು ಇದು ಈಗ ಮಧ್ಯಮ ವರ್ಗದವರು ವಿಶ್ವಾಸವನ್ನ ಕಳೆದುಕೊಂಡಿರುವ ಕಂಡು ಬಂದಿದೆ ಬಿಜೆಪಿ ಗೆಲುವಿಗೆ ಕಾರಣಗಳು ಏನು ಅಂತ ನಾವು ನೋಡೋದಾದ್ರೆ ಇಲ್ಲಿ ಮೊದಲನೆಯದಾಗಿ ಮಧ್ಯಮ ವರ್ಗದ ಮೇಲೆ ಗಮನ ಕೇಂದ್ರೀಕರಿಸಿದ್ದು ಮಧ್ಯಮ ವರ್ಗದವರನ್ನ ಆಕರ್ಷಿಸಿ ಗೆದ್ದಂತ ಎ ಪಿ ಯ ತಂತ್ರವನ್ನೇ ಬಿಜೆಪಿ ಬಹಳ ನಾಜೂಕಾಗಿ ಈ ಸಲ ಪ್ರಯೋಗ ಮಾಡಿದೆ ಬಿಜೆಪಿ ಹಲವಾರು ವಿಧಾನಗಳ ಮೂಲಕ ಈ ಮತದಾರರ ವಿಭಾಗವನ್ನ ಆಕರ್ಷಿಸಿತು ಕೇಂದ್ರ ಬಜೆಟ್ ನಲ್ಲಿ ಸರ್ಕಾರ ಘೋಷಣೆ ಮಾಡದಂತ ಬೃಹತ್ ತೆರಿಗೆ ಕಡಿತ ಕೂಡ ಅದರಲ್ಲಿ ಒಂದು ಹಾಗೆ ಎರಡನೇದು ಎಪಿ ಯಾವುದೇ ಯೋಜನೆಗಳನ್ನ ನಿಲ್ಸೋದಿಲ್ಲ ಅಂತ ಬಿಜೆಪಿ ಘೋಷಣೆ ಮಾಡಿದ್ದು ಡಬಲ್ ಲಾಭ ತಂದಿದೆ ಅಧಿಕಾರಕ್ಕೆ ಬಂದ್ರೆ ಎ ಸರ್ಕಾರದ ಯಾವುದೇ ಯೋಜನೆಗಳನ್ನ ನಿಲ್ಸೋದಿಲ್ಲ ಅಂತ ಬಿಜೆಪಿ ಹೇಳಿದ್ದು ಇಲ್ಲಿ ಮಹತ್ವದ ತಿರುವಾಗಿತ್ತು ಬಿಜೆಪಿಗೆ ಮತ ಹಾಕಿದ್ರೆ ಬಡವರು ಪ್ರಯೋಜನವನ್ನ ಕಳೆದುಕೊಳ್ತಾರೆ ಅನ್ನುವಂತ ಎಪಿ ಹೇಳಿಕೆಯನ್ನ ಜನರು ಗಂಭೀರವಾಗಿ ತೆಗೆದುಕೊಳ್ಳದೆ ಇರೋದಕ್ಕೆ ಈಗ ಬಿಜೆಪಿಯ ಈ ಒಂದು ಭರವಸೆ ಕಾರಣ ಆಯಿತು ಇನ್ನು ಮೂರನೇದು ರಸ್ತೆಗಳು ಮತ್ತು ಒಳಚರಂಡಿಗಳ ಕಳಪೆ ಸ್ಥಿತಿ ಎ ಎ ಪಿ ಜನಪ್ರಿಯತೆ ಕಡಿಮೆ ಆಗೋದಕ್ಕೆ ಪ್ರಮುಖ ಕಾರಣ ಅಂತ ಅಂದರೆ ದೆಹಲಿಯ ರಸ್ತೆಗಳು ಮತ್ತು ಒಳಚರಂಡಿ ಕಳಪೆ ಸ್ಥಿತಿ ತುಂಬಿ ಹರಿಯುವಂಥ ಒಳಚರಂಡಿಗಳು ಹಾಗೆ ಗುಂಡಿ ಬಿದ್ದಂತಹ ರಸ್ತೆಗಳು ಮತ್ತು ಅನಿಯಮಿತ ಕಸ ಸಂಗ್ರಹಣೆ ದೆಹಲಿಯ ಮತದಾರನ ಕೆರಳಿಸಿತ್ತು ಎಂ ಸಿ ಡಿಯಲ್ಲಿಯೂ ಕೂಡ ಎ ಎ ಪಿ ಅಧಿಕಾರದಲ್ಲಿದೆ ಅಂತ ಅಂದರೆ ಅದು ಬಿಜೆಪಿಯ ಕಡೆಗೆ ಬೆರಳು ಮಾಡೋ ಹಾಗಿರಲಿಲ್ಲ ಇನ್ನು ಕಳಪೆ ರಸ್ತೆಗಳು ಸ್ವಚ್ಛತೆ ಮತ್ತು ತುಂಬಿ ಹರಿಯುವಂಥ ಒಳಚರಂಡಿಗಳು ಕಳೆದ ಎರಡು ವರ್ಷಗಳಿಂದ ದೆಹಲಿಯಾದ್ಯಂತ ದೊಡ್ಡ ಸಮಸ್ಯೆ ಆಗಿತ್ತು ಹಾಗೆ ನಾಲ್ಕನೇ ಇದು ಲೆಫ್ಟಿನೆಂಟ್ ಗವರ್ನರ್ ಮತ್ತೆ ಎ ಪಿ ಎಸ್ ಸತತ ಜಗಳ ಕೂಡ ಮತ್ತೊಂದು ಕಾರಣ ಆಯಿತು ರಸ್ತೆಗಳ ಕಳಪೆ ಸ್ಥಿತಿ ಮತ್ತೆ ನಾಗರಿಕ ಕಾರ್ಯಗಳ ಕೊರತೆಗೆ ಎಎಪಿ ನೀಡಿದಂತಹ ವಿವರಣೆ ಲೆಫ್ಟಿನೆಂಟ್ ಗವರ್ನರ್ ಯೋಜನೆಗಳನ್ನ ವಿಳಂಬ ಮಾಡ್ತಾ ಇದ್ದಾರೆ ಅನ್ನೋದು ಕಳೆದ ಕೆಲವು ವರ್ಷಗಳಿಂದ ದೆಹಲಿ ಸರ್ಕಾರ ಮತ್ತೆ ಎಲ್ ಜಿ ನಡುವಿನ ಹೆಚ್ಚಿದ ವೈಷಮ್ಯ ಎದು ಕಾಣ್ತಾ ಇತ್ತು ಬಿಜೆಪಿಯದೇ ಸರ್ಕಾರ ಇದ್ರೆ ಇಂಥ ರಗಳೇನೇ ಇರೋದಿಲ್ಲ ಅಂತ ಮತದಾರರು ಕೂಡ ನಿರ್ಧಾರ ಮಾಡಿರಬಹುದು ಇನ್ನು ಇದೇ ಸಂದರ್ಭದಲ್ಲಿ ದೆಹಲಿಗಾಗಿ ಒಟ್ಟಾಗಿ ಕೆಲಸ ಮಾಡುವಂತಹ ಡಬ್ಬಲ್ ಎಂಜಿನ್ ಸರ್ಕಾರದ ಬಿಜೆಪಿ ಭರವಸೆಯನ್ನ ಜನರು ಪೂರಕವಾಗಿ ತೆಗೆದುಕೊಂಡಿರಬಹುದು ಇನ್ನು ಐದನೇದು ಆಡಳಿತ ಅಲೆ ಎಎಪಿಗೆ ಆಡಳಿತ ವಿರೋಧಿ ಅಲೆಯ ಬಗ್ಗೆ ತಿಳಿದಿತ್ತು ಆದ್ರೆ ಕೆಲವು ಶಾಸಕರ ಬಗೆಗಿನ ಮತದಾರರ ಅಸಮಾಧಾನ ಕೂಡ ಎಎಪಿ ಪಾಲಿಗೆ ಘಾತುಕಾಯಿತು ಆದ್ರೆ ಎಎಪಿ ಹಿನ್ನಡೆಯ ಹೊರತಾಗಿನೂ ಪ್ರಬಲ ಪೈಪೋಟಿಯೊಡ್ಡಿತ್ತು ಮತ್ತೆ ದೆಹಲಿಯ ಜನ ಅದನ್ನ ತಿರಸ್ಕರಿಸಿಲ್ಲ ಅನ್ನೋದು ಕೂಡ ಕಾಣ್ತಾ ಇದೆ ಒಂದು ಕಾಲದಲ್ಲಿ ತನ್ನ ಭದ್ರ ಕೋಟೆ ದೆಹಲಿಯಲ್ಲಿ ದಶಕದಿಂದಲೂ ಕಾಂಗ್ರೆಸ್ ಬಲ ಕಳೆದುಕೊಂಡಿದೆ ತಾನು ಮತ್ತೆ ದೆಹಲಿಯಲ್ಲಿ ಚೇತರಿಸ್ಕೊಳ್ಬೇಕು ಅಂತ ಅಂದ್ರೆ ಎ ಪತನ ಆಗೋದ್ರಿಂದ ಮಾತ್ರನೇ ಸಾಧ್ಯ ಅಂತ ಅದು ನಂಬ್ಕೊಂಡ್ ಕೂತಾಗಿದೆ ಇನ್ನೊಂದು ಕಡೆಗೆ ಇಂಡಿಯಾ ಒಕ್ಕೂಟದಲ್ಲಿನೇ ಕಾಂಗ್ರೆಸ್ ಮತ್ತೆ ಎ ನಡುವಿನ ತಿಕ್ಕಾಟದ ಬಗ್ಗೆ ಸಹಜವಾಗಿನೇ ಅಸಮಾಧಾನ ಇದೆ ಬಿಜೆಪಿಯ ಅಧಿಕಾರದಿಂದ ದೂರ ಇಡುವಂತಹ ಉದ್ದೇಶದಿಂದ ರಚನೆ ಆದಂತಹ ಈ ಇಂಡಿಯಾ ಒಕ್ಕೂಟದಲ್ಲಿ ಕಡೆಗೆ ಪ್ರಬಲ ಪಕ್ಷಗಳ ನಡುವೆನೆ ವಿರಸ ಮೂಡ್ತು ರಾಜ್ಯಗಳ ವಿಚಾರ ಅಂತ ಬಂದಾಗ ತಾವೇ ಅಧಿಕಾರ ಹಿಡಿಯುವ ಅಂತ ಹಂಚಿಕೊಳ್ಳೋದಕ್ಕೆ ಬಯಸದಂತಹ ಒಂದು ಧೋರಣೆ ಶುರುವಾಗಿ ಬಿಜೆಪಿಗೆ ಲಾಭ ಮಾಡಿಕೊಟ್ಟಿದ್ದು ಆಯ್ತು ಈಗ ಇನ್ನು ಹರಿಯಾಣ ಚುನಾವಣೆ ಫಲಿತಾಂಶ ಕೂಡ ಹಾಗೇನೆ ಆಯ್ತು ದೆಹಲಿಯಲ್ಲೂ ಕೂಡ ಅವೆರಡೂ ಪಕ್ಷಗಳು ಸತತ ಕಚ್ಚಾಡಿದ್ವು ಬಿಜೆಪಿಯನ್ನ ಎದುರಿಸೋದಿಕ್ಕೆ ಎರಡೂ ಪಕ್ಷಗಳು ಒಂದಾಗಬೇಕಾಗಿತ್ತು ಕಾಂಗ್ರೆಸ್ ಕೈ ಜೋಡಿಸಬೇಕಿತ್ತು ಮತ್ತೆ ಎ ಪಿ ಯೊಂದಿಗೆ ಹೊಂದಾಣಿಕೆ ಮಾಡ್ಕೊಳ್ಬೇಕಾಗಿತ್ತು ಅಂತಾನೆ ಈಗ ಇಂಡಿಯಾ ಒಕ್ಕೂಟದ ಹೆಚ್ಚಿನ ಪಕ್ಷಗಳು ಭಾವಿಸಿದ್ವು ಈಗ ಆ ಒಂದು ತಪ್ಪಿನ ಫಲವನ್ನ ಉಣ್ಬೇಕಾಗಿದೆ ಎ ಪಿ ತನ್ನೊಂದಿಗೆ ಮೈತ್ರಿ ಮಾಡ್ಕೊಳ್ಳೋದಕ್ಕೆ ಬಯಸಲಿಲ್ಲ ಅನ್ನೋದು ಕಾಂಗ್ರೆಸ್ ವಾದ ಮತ್ತೆ ಕೆ ಅರವಿಂದ್ ಕೇಜ್ರಿವಾಲ್ ಅವರು ಎಲ್ಲಾ ಎಪ್ಪತ್ತು ಕ್ಷೇತ್ರಗಳಲ್ಲಿ ಎ ಪಿ ಅಭ್ಯರ್ಥಿಗಳನ್ನ ಮೊದಲು ಘೋಷಣೆ ಮಾಡಿದಾಗ ಅದನ್ನ ಬಹಳ ಸ್ಪಷ್ಟವಾಗಿಯೇ ಹೇಳಿದ್ರು ಆದ್ರೆ ಹರಿಯಾಣ ಮತ್ತೆ ಮಹಾರಾಷ್ಟ್ರದಲ್ಲಿ ಭರ್ಜರಿ ಗೆಲುವಿನ ಬೆನ್ನಲ್ಲೇನೆ ದೆಹಲಿಯಲ್ಲಿ ಬಿಜೆಪಿ ಗೆಲುವು ಸಾಧಿಸಿದೆ ಈಗ ಈ ಫಲಿತಾಂಶ ಲೋಕಸಭಾ ಚುನಾವಣೆಯಲ್ಲಿನ ಬಿಜೆಪಿಯ ಹಿನ್ನಡೆಯನ್ನು ಮರೆಸುತ್ತೆ ಅಲ್ಲದೆ ಚುನಾವಣೆ ದೃಷ್ಟಿಯಿಂದಾಗಿ ಬಿಜೆಪಿ ಪ್ರಾಬಲ್ಯವನ್ನು ಸಾಧಿಸುತ್ತೆ ಅಂತ ಬಿಂಬಿಸುವಲ್ಲಿ ಮತ್ತೆ ನರೇಂದ್ರ ಮೋದಿ ಅವರು ಇನ್ನೂ ಜನಪ್ರಿಯ ಜನಪ್ರಿಯರಾಗೇ ಇದ್ದಾರೆ ಅನ್ನುವಂಥ ಒಂದು ರಾಜಕೀಯ ನಿರೂಪಣೆಯನ್ನು ಮತ್ತೊಮ್ಮೆ ಎಣ್ಯೋದಿಕ್ಕೆ ಇದು ಸಹಾಯ ಮಾಡುತ್ತೆ ಹಾಗೆ ಇಂಡಿಯಾ ಒಕ್ಕೂಟಕ್ಕೆ ಇದು ಬಹಳ ದೊಡ್ಡ ನಷ್ಟ ಇಲ್ಲಿ ವಿಶೇಷವಾಗಿ ಈ ವರ್ಷದ ಕೊನೆ ವೇಳೆಗೆ ಬಿಹಾರದಲ್ಲಿ ಮತ್ತೆ ಮುಂದಿನ ವರ್ಷ ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆ ನಡೆಯಲಿರುವಾಗ ಇಂಡಿಯಾ ಒಕ್ಕೂಟದೊಳಗಿನ ಬೆಳವಣಿಗೆಗಳು ಆಪೇಕ್ಷಣೀಯವಂತೂ ಅಲ್ಲ ಈಗ ಯಾಕಂದ್ರೆ ಮತ್ತೊಮ್ಮೆ ಬಿಜೆಪಿಯನ್ನ ಎದುರಿಸಬೇಕಾಗಿರುವಂತಹ ಆ ಪ್ರಮುಖ ಹಂತದಲ್ಲಿ ಈ ಒಡಕ್ಕೂ ದೊಡ್ಡ ಸವಾಲಿನದ್ದಾಗಲಿದೆ ಶನಿವಾರದ ಒಂದು ಫಲಿತಾಂಶವನ್ನ ನೋಡಿದ್ರೆ ಕಾಂಗ್ರೆಸ್ ಪಕ್ಷ ಎ ಮತ ಹಂಚಿಕೆಯಿಂದ ಹೆಚ್ಚು ಲಾಭವನ್ನ ಗಳಿಸಿಲ್ಲ ಕಳೆದ ಬಾರಿ ಪಡೆದಂತಹ ಶೇಕಡಾ ನಾಲ್ಕು ಪಾಯಿಂಟ್ ಎರಡು ಆರು ಮತಗಳಿಗೆ ಸ್ವಲ್ಪ ಕೂಡ ಸೇರಿಲ್ಲ ಚುನಾವಣೆ ಹೊತ್ನಲ್ಲಿ ಎಎಪಿ ಮತ್ತೆ ಅದಕ್ಕಿಂತಲೂ ಕೇಜ್ರಿವಾಲ್ ವಿರುದ್ಧ ರಾಹುಲ್ ಗಾಂಧಿ ಸೇರಿದಂತೆ ಕಾಂಗ್ರೆಸ್ನ ನಾಯಕರು ತೀವ್ರ ವಾಗ್ದಾಳಿ ನಡೆಸಿದ್ರು ಆದರೂ ಕೂಡ ಎ ವಿರುದ್ಧದ ಅಸಮಾಧಾನದ ಅಲೆ ಹಚ್ಚಿದಂತಹ ಹಿನ್ನೆಲೆಯಲ್ಲಿ ಅದ್ರ ವಿರುದ್ಧದ ದಾಳಿ ನಡೆಸುವಂತಹ ಪಕ್ಷದ ನಿರ್ಧಾರ ಸರಿಯಾಗಿನೇ ಇತ್ತು ಅಂತ ಕಾಂಗ್ರೆಸ್ ಒಳಗಿನವರು ಹೇಳ್ತಾ ಇದ್ದಾರೆ ದೆಹಲಿ ಪ್ರಚಾರದ ಕೊನೆಯ ದಿನಗಳಲ್ಲಿ ರಾಹುಲ್ ಗಾಂಧಿ ಮತ್ತೆ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು ಸೇರಿದಂತೆ ಎಲ್ಲಾ ಕಾಂಗ್ರೆಸ್ ಉನ್ನತ ನಾಯಕರು ಎಪಿ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ರು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ಹದಿಮೂರರವರೆಗೆ ದೆಹಲಿಯಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿತ್ತು ಎರಡ್ ಸಾವಿರದ ಎಂಟರಲ್ಲಿ ಅದು ಸತತ ಮೂರನೇ ಬಾರಿಗೆ ದೆಹಲಿಯನ್ನ ಗೆದ್ದಾಗ ಅದ್ರ ಮತ ಹಂಚಿಕೆ ಶೇಕಡಾ ನಲವತ್ತು ಪಾಯಿಂಟ್ ಮೂರು ಒಂದರ ಆ ಪ್ರಮಾಣ ಎರಡ್ ಸಾವಿರದ ಹದಿಮೂರರಲ್ಲಿ ಶೇಕಡಾ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಐದಕ್ಕೆ ಇಳಿತು ಮತ್ತೆ ಎರಡು ಸಾವಿರದ ಹದಿನೈದರಲ್ಲಿ ಶೇಕಡ ಹತ್ತಕ್ಕಿಂತ ಕಡಿಮೆ ಆಯಿತು ಎರಡು ಸಾವಿರದ ಇಪ್ಪತ್ತರಲ್ಲಿ ಅದು ಕೇವಲ ಶೇಕಡಾ ನಾಲ್ಕು ಪಾಯಿಂಟ್ ಎರಡು ಆರಷ್ಟು ಮತ ಹಂಚಿಕೆ ಅಷ್ಟೇ ಯಶಸ್ವಿ ಆಯಿತು ಮತ್ತೊಂದು ಕಡೆಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಎ ಪಿ ಮತ ಹಂಚಿಕೆ ಶೇಕಡಾ ಇಪ್ಪತ್ತೊಂಬತ್ತು ಪಾಯಿಂಟ್ ನಾಲ್ಕು ಒಂಬತ್ತರಷ್ಟಿತ್ತು ಎರಡು ಸಾವಿರದ ಹದಿನೈದರಲ್ಲಿ ಶೇಕಡ ಐವತ್ನಾಲ್ಕು ಪಾಯಿಂಟ್ ಮೂರು ನಾಲ್ಕಕ್ಕೆ ಏರಿತ್ತು ಹಾಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶೇಕಡ ಐವತ್ತ್ ಮೂರು ಪಾಯಿಂಟ್ ಐದು ಏಳಾಯಿತು ಬಿ ಜೆ ಪಿ ಮತ ಹಂಚಿಕೆ ಎರಡ್ ಸಾವಿರದ ಹದಿಮೂರರಲ್ಲಿ ಶೇಕಡ ಮೂವತ್ತ್ ಮೂರು ಪಾಯಿಂಟ್ ಸೊನ್ನೆ ಏಳರಷ್ಟಿತ್ತು ಹಾಗೆ ಎರಡು ಸಾವಿರದ ಹದಿನೈದರಲ್ಲಿ ಸ್ವಲ್ಪ ಕಡಿಮೆಯಾಗಿ ಶೇಕಡ ಮೂವತ್ ಎರಡು ಒಂದು ಒಂಬತ್ತು ಕಿಡಿತು ಹಾಗೆ ಇಪ್ಪತ್ತರಲ್ಲಿ ಒಂದಕ್ಕೆ ಏರ್ತು ಇನ್ನು ಈಗಿನ ಸನ್ನಿವೇಶವನ್ನ ನೋಡ್ತಾ ಇದ್ರೆ ಕಾಂಗ್ರೆಸ್ ಗೆದ್ದಂತ ಬೆಂಬಲದ ಮೇಲೆ ಪೂರ್ತಿಯಾಗಿ ತಿರುಗಿದೆ ಅಂತ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಆದ್ರಿಂದಲೇ ಎಪಿ ಸೋಲ್ಸೋದು ಮತ್ತೆ ತಾನ್ ಚೇತರಿಸ್ಕೊಳ್ಳೋದಕ್ಕೆ ಮುಖ್ಯ ಅಂತ ಕಾಂಗ್ರೆಸ್ ಭಾವಿಸುತ್ತೆ ಕಾರ್ಯಕರ್ತರ ನೆಲೆಯನ್ನು ಹೊಂದಿರುವಂತಹ ಪಕ್ಷಗಳಾದ ಬಿಜೆಪಿ ಮತ್ತೆ ಕಾಂಗ್ರೆಸ್ಗಳಿಗಿಂತ ಭಿನ್ನವಾಗಿ ಒಂದು ಚಳುವಳಿಯ ಮೂಲಕ ಹುಟ್ಟಿದಂತಹ ಎ ಎ ಪಿ ಅಂತ ಸ್ವಯಂ ಸೇವಕರ ನೇತೃತ್ವದ ಪಕ್ಷ ಅಧಿಕಾರವನ್ನು ಕಳೆದುಕೊಂಡ್ರೆ ಮತ್ತೆ ಜೀವಂತವಾಗಿರೋದಿಲ್ಲ ಅನ್ನೋದು ಕಾಂಗ್ರೆಸ್ ಲೆಕ್ಕಾಚಾರ ಆಗಿತ್ತು ಅಂತ ಹೇಳಲಾಗ್ತಾ ಇದೆ ಆದ್ರೆ ಅದೆಲ್ಲಾ ಲೆಕ್ಕಾಚಾರ ಇದು ತಲೆ ಕೆಳಗಾಗಿದೆ ಕಾಂಗ್ರೆಸ್ ಅಂದ್ಕೊಂಡಿದ್ದೆಲ್ಲ ಈಗ ಸುಳ್ಳಾಗಿದೆ ಹಾಗೆ ಎ ಎ ಪಿ ಅಧಿಕಾರವನ್ನ ಕಳ್ಕೊಂಡಿದ್ರು ಅದು ಕಾಂಗ್ರೆಸ್ನಾಗಿ ಹೀನಾಯ ಸೋಲನ್ನ ಕಂಡಿಲ್ಲ ದೆಹಲಿಯಲ್ಲಿ ತನ್ನ ಬಲವನ್ನ ಅದು ಉಳಿಸ್ಕೊಂಡಿದೆ ಮತ್ತೆ ಈ ಸೋಲು ತಾತ್ಕಾಲಿಕ ಅಂತ ಭಾವಿಸಿ ಮತ್ತೆ ಚೇತರಿಸ್ಕೊಳ್ಳುವಂತಹ ಲಕ್ಷಣಗಳಿವೆ ಆದ್ರೆ ಈಗ ಕಾಂಗ್ರೆಸ್ ಕಥೆ ಏನನ್ನೋದೇ ಪ್ರಶ್ನೆ ಮುಂದಿನ ಚುನಾವಣೆ ಇರುವಂತಹ ಬಿಹಾರದಲ್ಲಿ ಇದ್ರ ತಕ್ಷಣದ ಪರಿಣಾಮ ಬೀರುತ್ತೆ ಇದೆ ಈ ಹೊತ್ತಿನ ಅಪ್ಡೇಟ್ಸ್ ನೋಡ್ತಾ ಇರಿ ವಾರ್ತಾಭಾರತಿ ನೀವಿನ ವಾರ್ತಾ ಭಾರತಿ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೇಕ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ